ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
गुणप्रविष्टाय धीमहि एकदन्ताय वक्रतुण्डाय गौरीतनयाय धीमहि गजेशानाय बालचन्द्राय श्रीगणेशाय धीमहि एकदन्ताय वक्रतुण्डाय गौरीतनयाय धीमहि।
ತಾಲೂಕು ಕಾನೂನು ಸೇವಾ ಸಮಿತಿ, ವಕೀಲರ ಸಂಘ, ತಾಲೂಕು ವೈದ್ಯಾಧಿಕಾರಿಗಳ ಕಚೇರಿ ನಂಜನಗೂಡು ಇವರ ಸಂಯುಕ್ತ ಆಶ್ರಯದಲ್ಲಿ ಮಾನ್ಯ ಕಾನೂನು ಸೇವೆಗಳ ಪ್ರಾಧಿಕಾರಗಳ ಕ್ರಿಯಾ ಯೋಜನೆಯಡಿಯಲ್ಲಿ ಮಾದಕ ವ್ಯಸನದ ಬಲಿಪಶುಗಳಿಗೆ ಕಾನೂನು ಸೇವೆಗಳು ಮತ್ತು ಮಾದಕ ವ್ಯಸನದ ನಿರ್ಮೂಲನೆಯ ಕುರಿತು ಕಾನೂನು ಅರಿವು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲು ಆಗಮಿಸಿರ್ತಕ್ಕಂಥವರು ಶ್ರೀಯುತ ಗೌರವಾನ್ವಿತ ಶ್ರೀ ಸತೀಶ್ KG, ಪ್ರಧಾನ ಸಿವಿಲ್ ನ್ಯಾಯಾಧೀಶ.
ಭಾರತದ ಮೇಲೆ ಒತ್ತಡ ಹಾಕುತ್ತೆ. ನಿಮ್ಮ ದೇಶದಲ್ಲೂ ಕೂಡ ಈ ಏನಿದೆಯಾ, ಸಾರಿ, ಬ್ರಿಟಿಷರು ಕಾನೂನು ತರ್ತಾರೆ. ಬ್ರಿಟಿಷರು ಇಲ್ಲ ಇದು ಸರಿ ಇಲ್ಲ, ಇದು ಯಾಕೆ ಹೆಚ್ಚಿಗೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಅವಾಗ ತಂದಿದ್ದವರು ಡ್ರಗ್ಸ್ ಕಂಟ್ರೋಲ್ ಆಕ್ಟ್ ಅನ್ನ ತರ್ತಾರೆ. ಡ್ರಗ್ಸ್ ಕಂಟ್ರೋಲ್ ಆಕ್ಟ್ ಅಂದ ಮೇಲೆ ನಾನು ಹೇಳ್ತಾ ಇರೋದು, ಸ್ವತಂತ್ರ ಬರುತ್ತೆ. ಸ್ವತಂತ್ರ ಬಂದ ಮೇಲೆ ಭಾರತದಲ್ಲಿ ನಿಷೇಧ ಆಗಿರುವ ಏನು ಈ ಅಮಲು ಪದಾರ್ಥಗಳಿದೆಯೋ, ಈ ಮನೋಲ್ಲಾಸ ಪದಾರ್ಥಗಳಿದೆಯೋ, ಅದನ್ನ ಕಾನೂನು ಬಾಹಿರ ಅಲ್ಲದನ್ನ ತೆಗೀರಿ ಅಂತ ಹೇಳ್ಬಿಟ್ಟು ಅಮೆರಿಕ ರಿಕ್ವೆಸ್ಟ್ ಮಾಡುತ್ತೆ, ಫೋರ್ಸ್ ಮಾಡುತ್ತೆ ಭಾರತದ ಮೇಲೆ. ಆಗ ರಾಜೀವ್ ಗಾಂಧಿ ಪ್ರೆಸಿಡೆಂಟ್ ಆಗಿರ್ತಾರೆ. ರಾಜೀವ್ ಗಾಂಧಿ ಅವರು ಒಂದು ಆಕ್ಟ್ ಅನ್ನ ತರ್ತಾರೆ 1985ರಲ್ಲಿ. ಅದನ್ನೇ ನಾವು NDPS act ಅಂತ ಕರಿತೀವಿ. ಈ ಒತ್ತಡ ಹೆಚ್ಚಿಗೆ ಆಗುತ್ತೆ, ಇದನ್ನ ತೆಗಿಬೇಕು ನೀವು, ಇದನ್ನ ಯೂನಿವರ್ಸಲ್ ಮಾಡ್ಬೇಕಂತೇಳಿ. ಕಾರಣ ಏನಪ್ಪಾ ಅಂದ್ರೆ, ಇವತ್ತು ಕೂಡ ಅಮೆರಿಕದಲ್ಲಿ ಅದು ಕಾನೂನು ಬಾಹಿರ ಅಲ್ಲ, ಯಾವ್ದೋ ಡ್ರಗ್ಸ್ ಅಥವಾ ಈ ಕೊಕೇನ್, ಅಫೀಮು ಅದೆಲ್ಲ. ಅದಕ್ಕೇನೆ ನಾವು ಸಿನಿಮಾದಲ್ಲಿ ನೋಡ್ತೀವಿ, ಆ ದೇಶಗಳಿಂದ ಹಡಗಲ್ಲಿ ಬಂದ್ಬಿಡುತ್ತೆ. ಕೆಲವೊಂದು ಸಿನಿಮಾದಲ್ಲಿ ನೋಡ್ತೀವಿ, ಹಡಗಲ್ಲಿ ತಗೊಂಡ್ಬರ್ತಾರೆ ಅದನ್ನ. ನಾವು ಸಾಕಷ್ಟು ನೋಡ್ತಾ ಇರ್ತೀವಿ. ಹಡಗಲ್ಲಿ ತಂದ ಮೇಲೆ ಅದನ್ನ ಇಂಡಿಯಾಕ್ಕೆ ಸಾಗಿಸುವಾಗ ಸಾಕಷ್ಟು ಜನ ಅರೆಸ್ಟ್ ಮಾಡ್ತಾರೆ, ನೋಡಿದ್ರೆ ಸಾಕಷ್ಟು ಸಿನಿಮಾಗಳಲ್ಲಿ ನೋಡ್ತೀವಿ. ಈ ತರ ಅಲ್ಲಿಂದ ಕಳಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ರು ಹಡಗುಗಳಲ್ಲಿ ಭಾರತಕ್ಕೆ ಈ ಅಫೀಮ್ಗಳು, ಕೊಕೈನ್ ಆಗ್ಬೋದು, ಈ ಗಾಂಜಾ ಪದಾರ್ಥಗಳು, ಎಲ್ಲ ಅಮಲ ಪದಾರ್ಥಗಳನ್ನ. ಆವಾಗ ನಿಷೇಧ ಹೇರ್ತಾರೆ 1985ರಲ್ಲಿ. ಅಲ್ಲಿಂದ ಸ್ಟ್ರಾಂಗ್ ಕಾನೂನು ನಮಗೆ ಬರುತ್ತೆ. ಆದ್ರೆ ಆ ಕಾನೂನಲ್ಲಿ ಈ ಡ್ರಗ್ಸ್ ಇನ್ನೊಂದು ಹೇಳೋದು ನಿಮಗೆ ಗೊತ್ತಿರುತ್ತೆ, ಈ ಹಳೆ ಮೆಡಿಕಲ್ ಸ್ಟೋರ್ಗಳಿಗೆ ಡ್ರಗ್ ಹೌಸ್ ಅಂತ ಇಟ್ಟಿರ್ತಾರೆ. ನಾವು ನಂಜನಗೂಡಲ್ಲಿ ನೋಡಿದ್ರೆ Shanti drug house, oldest medical store ಅದು. ಅನಂತರ ಬಂದವಕ್ಕೆಲ್ಲ ಮೆಡಿಕಲ್ ಶಾಪ್, ಕರೆಕ್ಟಾ? ಎಲ್ಲ ನಂಜನಗೂಡವ್ರೆ ಅಂತೀನಿ ಸಾಮಾನ್ಯವಾಗಿ. ನೋಡಿದ್ರಲ್ಲ, Shanti drug house, the oldest medical store in Nanjangud. ಆ ಓಲ್ಡೆಸ್ಟ್ ಮೆಡಿಕಲ್ ಸ್ಟೋರ್ಗೆ ಡ್ರಗ್ ಹೌಸ್ ಅಂತೇಳಿ. ಡ್ರಗ್ ಅಂತ ಹೇಳಿದ್ರೆ ಪ್ರತಿಯೊಂದು ಮೆಡಿಷನ್ನಲ್ಲೂ ಕೂಡ ಡ್ರಗ್ಸ್ನ ಬಳಸಬೇಕು. ಆ ಡ್ರಗ್ ಬಳಕೆ ಆಗುತ್ತೆ, ಆದರೆ ಎಷ್ಟು ಪ್ರಮಾಣದಲ್ಲಾಗುತ್ತೆ, ಆ ಬಳಕೆಗೆ ಏನು ಅಂತೇಳಿ ಆ ಕಾನೂನು ಏನು ಬಂತೋ ಅನಂತರ ಮೆಡಿಕಲ್ ಶಾಪನ್ನು ಇಟ್ಕೊಂಡು ಸಾಕಷ್ಟು ಕಡಿಮೆ ಮಾಡ್ತಾ ಬಂದರು ಡ್ರಗ್ನ ಬಳಸೋದನ್ನ. ಮೊನ್ನೆ ಒಂದು ಆರ್ಟಿಕಲ್ ಓದ್ತಾ ಇದೆ, ಈ ಡೋಲೋ 650 ಏನು ತಗೊಂತೀವಿ ಅದು ಡ್ರಗ್ಸ್ ಅಂತ ತಗೊಂತ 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 ಹೋದ್ರೆ ಅದು ಕೂಡ ಡ್ರಗ್ಸ್ ಹೆಚ್ಚಿಗೆ ತಗೊಂಬೇಡಿ ಅಲ್ಲ ಸರ್, ಅದು ತಗೊಂಬೇಡಿ, ಅದು ಕಿಡ್ನಿ ಹೋಗುತ್ತೆ, ಲಿವರ್ ಹೋಗುತ್ತೆ, ಮತ್ತೆ ಅಂಗಾಂಗಗಳ ವೈಫಲ್ಯ ಆಗುತ್ತೆ ಅಂತೇಳಿ ಮೊನ್ನೆ ಒಂದು ಆರ್ಟಿಕಲ್ ನಾನು ಓದ್ತಾ ಇದ್ದೆ. ಅಂದರೆ ಯಾವುದನ್ನೇ ಮೆಡಿಸಿನ್ಸ್ ಹೆಚ್ಚಿಗೆ ತಗೊಂತ ಹೋದಾಗ ಏನಾಗುತ್ತೆ, ಅದು ಡ್ರಗ್ ಆಗಿ ಮಾರ್ಪಾಡಾಗುತ್ತೆ ಅಂತ. ಪ್ರತಿಯೊಂದು ಡ್ರಗ್ ಅಂಶ ಇರುತ್ತೆ, ಅದು ಎಷ್ಟು ಪ್ರಮಾಣ ಅಂದರೆ ಅಷ್ಟು ಪ್ರಮಾಣ ಇರುತ್ತೆ ಅದು. ಆ NDPS act ಬಂದ ಮೇಲೆ ಅಂದರೆ ನಾವು ಹೇಳಿದ್ದು ಆ ಕಾಯ್ದೆಯ ನಿಯಂತ್ರಣ ಮೊದಲು ಶಿಕ್ಷಾ ಪ್ರಮಾಣ ಏನಿರಲಿಲ್ಲ ಅದಕ್ಕೆ. ಆ ಕಾಯ್ದೆ ಬರೋದಕ್ಕೆ ಮುಂಚೆ ಹಾಗೆ ಬಿಟ್ಬಿಡ್ತಾ ಇದ್ರು. ಮಾರಾಟ ಮಾಡೋದಕ್ಕೆ ಮಾತ್ರ ಆಗ ಕಾಯ್ದೆ ಅನ್ವಯಿಸ್ತಾ ಇತ್ತು. ಆ NDPS act ಜಾರಿ ಆಗೋದಕ್ಕೆ ಮುಂಚೆ ಮಾರಾಟ ಮಾಡೋದಕ್ಕೆ. ಮೊನ್ನೆ ರಾಗಿಣಿ ಅಂತ ಒಂದು ಕೇಸೆಲ್ಲ ನೋಡಿರ್ತೀರಿ ನೀವು, ಸಿನಿಮಾ ಹೀರೋಯಿನ್ಗಳು ಅರೆಸ್ಟ್ ಆಗಿದ್ರು. ಪೆಡ್ಲರ್ ಅಂತ ಕರೀತಾರೆ ಅವ್ರನ್ನ. ಅಂದ್ರೆ ಆ ಮಾರಾಟ ಮಾಡ್ತಾರಲ್ಲ ಅವ್ರನ್ನ ನಾವು ಇನ್ನು ಅಂಗಡಿಲಿ ಮಾತ್ರ ಮಾರಾಟ ಮಾಡೋರಿಗೆ ಡೀಲರ್ಸ್ ಅಂತ ಕರೀತಾರಲ್ಲ, ಅದೇ ಥರ ಪೆಡ್ಲರ್ ಅಂತ ಕರೀತಾರೆ. ಆ ಪೆಡ್ಲರ್ಸ್ ಏನಿದಾರೋ ಅವ್ರಿಗೆ ಮಾತ್ರ ಶಿಕ್ಷೆ ಇತ್ತು ಹಿಂದೆ, ಡ್ರಗ್ಸನ್ನ ಮಾರಾಟ ಮಾಡೋರಿಗೆ ಮಾತ್ರ ಅಂತೇಳಿ. ಆದರೆ ಇವತ್ತು ಡ್ರಗ್ಗನ್ನು ಸೇವನೆ ಮಾಡೋರು ಕೂಡ, ಅಂದರೆ ಅದು ಗಾಂಜಾ ಆಗ್ಬೋದು, ಅಫೀಮ್ ಆಗ್ಬೋದು, ಕೊಕೇನ್ ಆಗ್ಬೋದು, ಇವ್ರು ಯಾರೆಲ್ಲ ಸೇವಿಸ್ತಾರೋ ಅವರಿಗೆ 1 ವರ್ಷಗಳ ಕಾಲ ಸೆರೆವಾಸ, 10,000ವರೆಗಿನ ದಂಡವನ್ನು ವಿಧಿಸ್ತಾರೆ ಅಂತೇಳಿ. ಅಂದರೆ ಇನ್ನೊಂದು ಹೇಳೋಕ್ಕೇನಪ್ಪ ಅಂದರೆ, ಎಲ್ಲವೂ safe, everything will be safe until discover ಅಂತ ಒಂದು ಗಾದೆ. ಯಾವುದೇ ಆಗಲಿ, ಅದು ಒಳ್ಳೇದ ಕೆಟ್ಟದ, ಕಳ್ಳನ ಮೋಸಗಾರನ, ನಮ್ಮ ಜೊತೆಗೆ ಇರ್ತಾನೆ ಒಬ್ಬ ಕೊಲೆಗಾರ ಇರ್ತಾನೆ, ಎಲ್ಲಿ ಹೋಗಿ ಸೇಫ್ ಅವನ, ಅವ್ನ ಕೊಲೆಗಾರ ಅಂತ ಗೊತ್ತಾಗ ಅವರಿಗೆ. ನೀವು ಯಾರು ಬಳಸ್ತಾ ಇರ್ತಾರೋ, ನಿಮ್ಮ ಸ್ನೇಹಿತರಾಗ್ಬೋದು, ಸಮಾಜದಲ್ಲಾಗ್ಬೋದು, ಎಲ್ಲಿ ತನಕ ಸೇಫ್ ಅವರು? ಅವರು ಸಿಕ್ಕಾಕೊಳ್ಳೋ ತನಕ ಮಾತ್ರ. ಯಾವತ್ತಾರು ಸಿಕ್ಕಾಕೊಳ್ಳೇಬೇಕಾ? ಬಳಸ್ತಾ ಇರೋರು ಸೇಫ್ ಆಗಬೇಕು, ಇಲ್ಲ ಸೇವನೆ.
ಪ್ರೀತಿ, ಪ್ರೇಮ, ಪ್ರಣಯ ಈ ವಿಚಾರಗಳು ಬಂದಾಗ ಕಾಲೇಜು ವಿದ್ಯಾರ್ಥಿಗಳಲ್ಲಿ ನಾವು ಜಾಸ್ತಿ ಇದ್ರ ಬಗ್ಗೆ ಮಾತಾಡ್ತಾ ಇರ್ತೀವಿ. ಈ ಬಾಲ್ಯ ವಿವಾಹ ಕಾಯ್ದೆ ಬಗ್ಗೆ ನಾವು ಹೇಳ್ತಿರ್ತೀವಿ. ಅದರಲ್ಲಿ ಪ್ರಮುಖವಾಗಿ ನಮಗೆ ಇತ್ತೀಚಿನ ದಿನಗಳಲ್ಲಿ ಬಾಲ ಗರ್ಭಿಣಿಯರ ಸಂಖ್ಯೆ ನಮ್ಮ ನಂಜನಗೂಡು ತಾಲೂಕಲ್ಲಿ ಈ ವರ್ಷದಲ್ಲಿ 7ರಿಂದ 8 ಪ್ರಕರಣಗಳು ಪತ್ತೆಯಾಗಿದೆ. ಬಾಲ ಗರ್ಭಿಣಿಯರಂದ್ರೆ ಅವ್ರಿಗೆ 18 ವರ್ಷ ತುಂಬಿರಲ್ಲ, ಅಂಥವ್ರು 7ರಿಂದ 8 ಪ್ರಕರಣ ವರದಿಯಾಗಿದೆ. ಅದರಲ್ಲಿ ಪ್ರಮುಖವಾಗಿ ನಮ್ಮ ಹೈಸ್ಕೂಲು ಕಾಲೇಜ್ ಮಕ್ಕಳು.
ಹೈಸ್ಕೂಲು ಕಾಲೇಜ್ ಮಕ್ಕಳ ಈ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ಇದ್ರ ಬಗ್ಗೆ ನಿಮಗೆ ಕಾನೂನು ಗೊತ್ತಿರಬೇಕು. ಈಗಾಗಲೇ ನಮ್ಮ ಎಲ್ಲ ಇಲಾಖೆಗಳಿಂದ ಇದ್ರ ಬಗ್ಗೆ ಅರಿವು ಮೂಡಿಸಿದ್ದಾರೆ. ದಯಮಾಡಿ ಈ ಬಾಲ ಗರ್ಭಿಣಿ ಅಂತ ವಿಚಾರ ತಿಳ್ಸಕ್ಕೆ ನಮಗೆ ಒಂಥರ ಮುಜುಗರ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ಇತ್ತೀಚಿನ ದಿನಗಳಲ್ಲಿ ನಾವು ಈ ಪ್ರಕರಣಗಳನ್ನ ಜಾಸ್ತಿ ನೋಡ್ತಾ ಇದ್ದೀವಿ. ಆದಷ್ಟು ಈ ಹದಿಹರೆಯದ ವಯಸ್ಸು ಏನಿದೆ, ಯಾವುದೇ ಆಸೆ ಆಕಾಂಕ್ಷೆಗಳಿಗೆ ಬಲಿಯಾಗಬಾರ್ದು. ಹೌದಾ? ನೀವು ನಿಮ್ಮ ಅಪ್ಪ ಅಮ್ಮಂಗೆ ಇವತ್ತು ಮನೆಗೆ ಹೋಗ್ಬಿಟ್ಟು, ಅಪ್ಪ ನಾನು ಯಾರಿಗೋ ಒಬ್ಬನಿಗೆ ಲವ್ ಮಾಡ್ತಾ ಇದ್ದೀನಿ ಅಂದ್ರೆ ಶಬಾಷ್ ಮಗಳೇ ಗುಡ್ ಅಂತಾರ? ಯಾಕನ್ನಲ್ಲ? ಹುಡುಗರು ಅಷ್ಟೇ ಹುಡುಗಿರು ಅಷ್ಟೇ, ಹೋಗ್ಬಿಟ್ಟು ನಿಮ್ಮ ಮನೇಲಿ ಹೇಳಿದ್ರೆ ಏನ್ ಮಾಡ್ತಾರೆ? ಗುಡ್ ಅಂತಾರ? ಏನಂತಾರೆ? ಯಾಕೆ ಅಂತ ಹೇಳಿದ್ರೆ ಸಮಾಜ ಒಪ್ಪಲ್ಲ, ಕಾನೂನು ಒಪ್ಪಲ್ಲ. 18 ವರ್ಷದೊಳಗಡೆ ಹುಡುಗಿ, 21 ವರ್ಷದ ಹುಡುಗ ಇದ್ರೆ ಆ ಕಾನೂನು ಯಾವುದೇ ಕಾರಣಕ್ಕೂ ಅದು ಒಪ್ಪಲ್ಲ. ಇದೆಲ್ಲ ಎಲ್ರಿಗೂ ಗೊತ್ತು. ಈ ತಪ್ಪುಗಳು ಎಲ್ಲೂ ಕೂಡ ಮರುಕಳಿಸಬಾರ್ದು. ಮರುಕಳಿಸಬಾರ್ದು ಅಂತ ಹೇಳಿದ್ರೆ ಈ ಆರು ಕಾರ್ಯಕ್ರಮಗಳು ಬಹಳ ಮುಖ್ಯ. ಜೊತೆಗೆ ಇದ್ರ ಬಗ್ಗೆನೇ ಇನ್ನೊಂದಿನ ಮಾತಾಡೋಣ ಇವತ್ತು.
ಮುಖ್ಯವಾದಂಥ ಕಾರ್ಯಕ್ರಮ ಅಂತ ಭಾವಿಸ್ತಾ ಇದ್ದೀನಿ. ಕಾರಣ ಇಷ್ಟೇ, ಒಂದು ಮಗು ಹುಟ್ಟುತ್ತಾಲಿಂದ ಜವಾಬ್ದಾರಿ ಬರೋವರೆಗೆ ಏನು ನಡವಳಿಕೆಗಳಿದೆ, I mean ನಾನಾದರೂ ಹೇಳೋದು ಅಂತಂದರೆ, ಮಗುನ ತಂದೆ ತಾಯಿಗಳು ಒಂದು 7ರಿಂದ 8 ವರ್ಷದವರೆಗೆ ಸಾಕ್ಬೋದು. ಒಳ್ಳೆ ರೀತಿಯಲ್ಲಿ ಹೇಳಿ, ಬುದ್ಧಿ ತಿಳುವಳಿಕೆಗಳು ಹೇಳಿ, ಜೀವನ ಅವರು ದಷ್ಟಪುಷ್ಟವಾಗಿರೋದಕ್ಕೆ, ಆರೋಗ್ಯವಾಗಿರೋದಕ್ಕೆ ಸಾಕ್ಬೋದು. ಒಂದು 8 ವರ್ಷದ ನಂತರ ಹೆಣ್ಮಕ್ಳಾಗಿರ್ಬೋದು, ಗಂಡು ಮಕ್ಕಳಾಗಿರ್ಬೋದು, ಅವ್ರಿಗೆ ಅವ್ರದ್ದೇ ಆದಂಥ ಒಂದು ವಯಸ್ಸು ಬರೋ ಅಷ್ಟರೊಳಗೆ ಜವಾಬ್ದಾರಿಗಳನ್ನ ಅವರೇ ನಿಭಾಯಿಸ್ಕೊಂಡು ಹೋಗೋ ರೀತಿ ಹೊರಗಡೆ ಪ್ರಪಂಚಕ್ಕೆ ಬಿಡ್ತಾರೆ. ಅಂಥ ಸಂದರ್ಭದಲ್ಲಿ ನೀವು ಏನು ತೀರ್ಮಾನಗಳನ್ನ ತಗೊಳ್ತೀರಾ, ನಿಮ್ಮ ಜೀವನ ಭವಿಷ್ಯನ ರೂಪಿಸ್ತದೆ ಅದು. ಸಾಮಾನ್ಯವಾಗಿ ಒಂದು 13, 14ರಿಂದ ಹಿಡಿದು 18, 20 ವರ್ಷದಂಥ ವಯಸ್ಸಿನ ಮಕ್ಕಳು ಏನಿರ್ತಾರೆ, ದುಡುಕಿ ನಿರ್ಧಾರಗಳ ತಗೊಳ್ಳೋದ್ರಿಂದ ಅವರ ಭವಿಷ್ಯನೇ ಕೂಡ ಹಾಳಾಗೋಂಥ ಸಾಧ್ಯತೆ ಇದೆ. ಈಗ ಸಂಪನ್ಮೂಲ ವ್ಯಕ್ತಿಗಳೆಲ್ಲ ತಮ್ಮ ಮುಂದೆ ಈ ಒಂದು ಮಾದಕ ವ್ಯಸನ ಇದೆಲ್ಲ ಏನು ಬಲಿಪಶುಗಳಾಗ್ತೀರಿ ಅಂತ ಅದು 100% ಸತ್ಯ ಆಗುತ್ತೆ. ನಾವು ಈ ವಯಸ್ಸಿನಲ್ಲಿ ಮೋಜು ಮಾಡೋದಕ್ಕಾಗಲಿ ಅಥವಾ ಅಮಲಲ್ಲಿ ತೇಲಾಡೋದಕ್ಕಾಗಲಿ ಇಂಥ ಒಂದು ತೊಂದರೆಗೆ ಸಿಕ್ಕಾಕೊಳ್ಳೋ ಅಂಥದ್ದನ್ನು ನಾವು ಮೊದಲೇ ಯೋಚನೆ ಮಾಡಬೇಕಾಗುತ್ತೆ. ಈ ರೀತಿಯ ಒಂದು ಸಮಸ್ಯೆಗೆ ನಾವು ಸಿಕ್ಕಾಕೊಂಡ್ರೆ ನಮ್ಮ ಮೊದಲನೇದಾಗಿ ಆರೋಗ್ಯ ಕೆಡುತ್ತೆ, ಮಾನಸಿಕ ಸ್ಥಿತಿ ಕೆಡುತ್ತೆ.
ದೈಹಿಕವಾಗೂ ಹಿಂಸೆ ಆಗುತ್ತೆ, ಆರ್ಥಿಕವಾಗೂ ಹಿಂಸೆ ಆಗುತ್ತೆ, ತಂದೆ ತಾಯಿಗಳಿಗೆ ಕೆಟ್ಟ ಹೆಸರು ಬರುತ್ತೆ. ತಮ್ಮ ಜೀವನನ ರೂಢಿ ಮಾಡಲಿಕ್ಕೆ, ವೃದ್ಧಿಸ್ಲಿಕ್ಕೆ, ಒಬ್ಬ ಸಮಾಜದ ವ್ಯಕ್ತಿ, ಗೌರವಯುತ ವ್ಯಕ್ತಿ ಆಗಲಿಕ್ಕೆ, ಒಂದು ಸಮಾಜನ ಕಟ್ಟಲಿಕ್ಕೆ ಶಕ್ತಿ ಇರ್ತಕ್ಕಂಥದ್ದನ್ನೆಲ್ಲ ಕೂಡ ಕಳ್ಕೊಬೇಕಾಗುತ್ತೆ. ದಯಮಾಡಿ ನಾನು ಕೂಡ ಈ ವೇದಿಕೆ ಮುಖಾಂತರ ತಮಗೆ ತಿಳಿಸೋದೇನೆಂದರೆ, ಕೆಟ್ಟ ಅಭ್ಯಾಸಗಳನ್ನ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ಈಗಷ್ಟು ಕೆಟ್ಟ ದಾರಿಗಳು ಹಿಡೀಲಿಕ್ಕೆ, ಕೆಟ್ಟ ಅಭ್ಯಾಸಗಳನ್ನ ಮಾಡ್ಕೊಳ್ಳಿಕ್ಕೆ ಸಾಕಷ್ಟು ನಿಮಗೆ ಮುಂದೆ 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 ಅವೇ ಬರ್ತವೆ. ಅಂತಹ ಒಂದು ಸಂದರ್ಭಗಳಲ್ಲಿ ಎಚ್ಚರಿಕೆಯಿಂದ
ಮಾಡ್ತಿದ್ದೀರಲ್ವ, ಒಂದು ವೇಳೆ ನಿಮ್ಮ ಮಕ್ಕಳು ಆ ಸ್ಕೂಲಲ್ಲಿ ಏನಾದ್ರು ಓದ್ತಿದ್ರೆ ನೀವು ಮಾರಾಟ ಮಾಡ್ತಿದ್ರಾ ಅಂತ ಕೇಳಿದಂಥ ಟೈಮಲ್ಲಿ ನಾವು ಯಪ್ಪ ಒಂದೆರಡು ನಿಮಿಷ ಮಾತಾಡಿಲ್ಲ.
ತೀರ್ಮಾನಗಳನ್ನ ತಗೊಳ್ಳಿ.
ಆಮೇಲೆ ನಾನು ಹೇಳಿದೆ, ನಿಮ್ಮ ಮಕ್ಕಳು ನೀವು ಬೆಳೆಸ್ಬೇಕಾದ್ರೆ ನೀವು 108 ಕನ್ಸುಗಳನ್ನ ಕಟ್ಕೊಂಡು ಬೆಳೆಸ್ತೀರಾ, ಅದೇ ರೀತಿ ಬೇರೆಯವ್ರ ಮಕ್ಕಳು ಮಕ್ಕಳಲ್ವಾ, ಇನ್ನೊಂದ್ಸಲ ಹಿಂಗೆ ಮಾಡಬಾರ್ದು ಅಂತ ವಾರ್ನ್ ಮಾಡಿ ಕಳ್ಸಿದೀವಿ. ಇನ್ನೊಂದು ಏನು ಗೊತ್ತಾ, ಇವಾಗ ನಾವು ತಗೊಳ್ಳೋರು ಇರೋ ತನಕ ಮಾರೋರು ಇದ್ದೇ ಇರ್ತಾರಲ್ವ. ಇವಾಗ ನಾವೇನು ಒಂದು ವಸ್ತು ನಾನು ಹೇಳ್ತಿದ್ದೀನಲ್ವ, ನಾವು ತಗೊಳ್ತೀವಿ ಅಂತ ಅಂದರೆ ಮಾರಾಟ ಮಾಡೋರು ಇದ್ದೇ ಇರ್ತಾರೆ. ಫಸ್ಟು ನಾವೇನು ಮಾಡಬೇಕು, ತಗೊಳ್ಳೋದು ನಿಲ್ಲಿಸ್ಬೇಕು. ತಗೊಳಕ್ಕೆ ನಿಲ್ಲಿಸಿದಂಥ ಟೈಮಲ್ಲಿ ಮಾರಾಟ ಮಾಡೋರು ಬರಲ್ಲ. ಒಂದು ವೇಳೆ ನಿಮ್ಗೆ ಹಂಗೆ ಕಂಡು ಬಂತು ಅಂದರೆ ತಕ್ಷಣ ನೀವು ಪೊಲೀಸ್ ಡಿಪಾರ್ಟ್ಮೆಂಟ್ ನಿಮ್ಗೆ ಸ್ಪಂದಿಸಲ್ಲ ಅಂತ ಅಂದರೆ, ಇವಾಗ ನಾವು ಹೇಳ್ತಿದ್ದೀವಲ್ವ, ಲೀಗಲ್ ಸರ್ವಿಸ್ ಅಥಾರಿಟಿ ಇದೆ, ನೀವೇನೇ ಕಂಪ್ಲೇಂಟ್ಸ್ ಹೇಳಿದ್ರು ನಾವು ಮುಕ್ತವಾಗಿ ಅದನ್ನ ಆಲ್ಸಕ್ಕೆ ರೆಡಿ ಇದ್ದೀವಿ. ನಮ್ಮ ಕೈಲಾದ ಸಹಾಯ ನಾವು ಏನು ಮಾಡಬೇಕು ಅದನ್ನ ಮಾಡೋಕ್ಕೆ ರೆಡಿ ಇದ್ದೀವಲ್ವ. ನೀವು ಅದನ್ನು ಯೂಸ್ ಮಾಡ್ಕೋಬೇಕು. ಈಗ ನಿಮ್ಮ ಸುತ್ತಮುತ್ತ ಗೊತ್ತು ಎಲ್ಲಿ ಮಾರಾಟ ಮಾಡ್ತಿದ್ದಾರೆ ಅಂತ ಅಂದ್ಬಿಟ್ಟು. ಒಂದು ವೇಳೆ ನಿಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರದ್ದು ಆ್ಯಕ್ಷನ್ ತೊಗೊಳಲ್ಲ ಅಂತ ನಿಮ್ಗೆ ಏನಾದ್ರು ಡೌಟ್ ಇತ್ತು ಅಂದರೆ ಬಂದು ನಮ್ಗೆ ಹೇಳಿ, ಲೀಗಲ್ ಸರ್ವಿಸ್ ಅಥಾರಿಟಿ ಕಂಪ್ಲೇಂಟ್ ಮಾಡಿ. ನಾವು 100% ಅದ್ರ ಅಗೇನೆಸ್ಟ್ ನಾವು ಸ್ಟೆಪ್ಸ್ ತೊಗೊಂಡೇ ತೊಗೊಳ್ತೀವಿ. ಯಾಕೆ ಅಂತ ಅಂದರೆ ಇಲ್ಲಿರೋ ಎಲ್ಲ ವಿದ್ಯಾರ್ಥಿಗಳು ನಮ್ಮ ಮಕ್ಳ ಥರ ಈಗಲ್ವಾ. ಈಗ ನನಗೊಬ್ಬ ಮಗ ಇದ್ದಾನೆ, ನಾನು ನನ್ನ ಮಗನ್ನ ಏನೋ 108 ಆಸೆ ಆಕಾಂಕ್ಷೆಗಳು ಕಟ್ಕೊಂಡು ಬೆಳೆಸ್ತಿದ್ದೀನಲ್ವಾ, ಅದೇ ರೀತಿ ನಿಮ್ಮ ತಂದೆ ತಾಯಿಗಳಿಗೂ ಅಷ್ಟೇ ಎಷ್ಟೋ ಶ್ರಮ ವಹಿಸಿ ಇಲ್ಲಿಂದ ನಿಮ್ಮನ್ನ ಸ್ಕೂಲಿಗೆ ಕಾಲೇಜಿಗೆ ಕಳಿಸಿರ್ತಾರೆ. ಮತ್ತು ನೀವು ಇಲ್ಲಿ ಬಂದು ಕೂತಿದ್ದೀರಾ ಅಂತ ಅಂದರೆ ಅದ್ರಿಂದ ನಿಮ್ಮ ತಂದೆ ತಾಯಿಗಳ ಶ್ರಮ ಇರುತ್ತೆ, ಅವ್ರು ಎಷ್ಟೋ ಹೊತ್ತು ಉಪವಾಸ ಇದ್ದು ನಿಮ್ಮನ್ನು ಸಾಕಿ ಸಲಹಿರ್ತಾರಲ್ವಾ. ನೀವೇನು ಕೊಡ್ತೀರಾ ಅಂಥವ್ರಿಗೆ? ಹಾಂ, ಏನಾದ್ರು ಕೊಡೋಕ್ಕಾಗತ್ತಾ? ಒಮ್ಮೆ ಲೈಫ್ ಸ್ಪಾಯಲ್ ಮಾಡ್ಕೊಳ್ತು ಅಂದರೆ ಕಣ್ಣಲ್ಲಿ ನೋಡೋರು ಯಾರಪ್ಪ? ಅಪ್ಪ ಅಮ್ಮ ಅಲ್ವಾ? ಜೀವನದಲ್ಲಿ ನಾವು ಏನಾರು ಸಾಧಿಸ್ಬೋದು, ದುಡ್ಡು ಸಂಪಾದನೆ ಮಾಡ್ಬೋದು, ಎಲ್ಲ ಸಂಪಾದನೆ ಮಾಡ್ಬೋದು. ನೀವು ತಂದೆ ತಾಯಿಗಳ ಪ್ರೀತಿ ಸಂಪಾದನೆ ಮಾಡೋಕ್ಕಾಗತ್ತಾ? ತಂದೆ ತಾಯಿಗಳ ಋಣ ತೀರ್ಸೋಕ್ಕಾಗತ್ತಾ? ಖಂಡಿತ ಇಲ್ಲ. ಅವ್ರ ಋಣ ತೀರಿಸದೇ ಇರುವಂಥ ಋಣ ಅಂತಂದರೆ ಅದು ತಂದೆ ತಾಯಿಗಳ ಋಣ ಮಾತ್ರ. ದಯವಿಟ್ಟು ನಿಮ್ಮಲ್ಲೆಲ್ಲ ರಿಕ್ವೆಸ್ಟ್ ಮಾಡ್ಕೊಳ್ಳೋದಿಷ್ಟೇ. ನಾನು ಸುಮಾರು ಜನ.
ಜೊತೆಗೆ ಹಕ್ಕುಗಳು ಪಡಿಬೇಕಾದ್ರೆ ನಾವು ಯಾವ ರೀತಿ ನಾವು ಡಿಮ್ಯಾಂಡ್ ಇಡ್ತೀವಿ ಸರ್ಕಾರಕ್ಕೆ, ನೋಡಿ ನಮ್ಗೆ ಈ ರೀತಿ ಹಕ್ಕುಗಳಿದೆ, ಸರ್ಕಾರ ಅದನ್ನು ಮಾಡಲಿಲ್ಲ, ಸರ್ಕಾರ ಇದನ್ನು ಮಾಡಲಿಲ್ಲ, ರಸ್ತೆಯಲ್ಲಿ ಕಸ ಗುಡಿಸ್ತಿಲ್ಲ, ರಸ್ತೆಯಲ್ಲಿ ಪ್ಲಾಸ್ಟಿಕ್ ಸರ್ಕಾರ ತೆಗಿಬೇಕು, ನಾವು ಬಿಸಾಕ್ ಹೋಗಿರ್ತೀವಿ, ಅದನ್ನು ಸರ್ಕಾರ ತೆಗಿಬೇಕು, ಹೌದಾ?
ಜೊತೆಗೆ ಆ ಹಕ್ಕಿನ ಜೊತೆಗೆ ನಾವು ಕರ್ತವ್ಯಗಳನ್ನ ಕೂಡ ಈ ಹಂತದಲ್ಲಿ ಮರಿಬಾರ್ದು. ಏಕೆಂದರೆ ಈ ದೇಶದ ಜವಾಬ್ದಾರಿ ನಾಗರಿಕರಾದ ನಾವು ನಮ್ಮ ಕರ್ತವ್ಯಗಳನ್ನು ಮರಿಬಾರ್ದು ಅಂತ ಹೇಳ್ತಾ, ಯಾವುದೇ ಅಪರಾಧ ನಿಮ್ಮ ಮುಂದೆ ಘಟಿಸಿದ್ದಲ್ಲಿ ಅದನ್ನು ಸಂಬಂಧಪಟ್ಟ ಇಲಾಖೆಗೆ ತಿಳಿಸುವಂತಹ ಕರ್ತವ್ಯ ನಿಮ್ಮದಾಗಿದೆ ಅಂತ ಹೇಳ್ತಾ, ಸ್ವಾಮಿ ವಿವೇಕಾನಂದರು ಒಂದು ಕಡೆ ಹೇಳ್ತಾರೆ, ಹೇಳಿ ಎದ್ದೇಳಿ ಗುರಿ ಮುಟ್ಟುವ. ಸ್ವಾಮಿ ವಿವೇಕಾನಂದವರು ಎದ್ದು ನಿಲ್ಲಿ, ದಿಟ್ಟವಾಗಿರಿ, ದೃಢವಾಗಿರಿ, ಸಮಸ್ತ ಜವಾಬ್ದಾರಿಯನ್ನು ನಿಮ್ಮ ಹೆಗಲಿನ ಮೇಲೆ ಹೊತ್ತುಕೊಳ್ಳಿ, ನಿಮ್ಮ ಹಣೆ ಬರಹದ ಸೃಷ್ಟಿಕರ್ತರು ನೀವೇ ಎಂಬುದನ್ನು ಮನದಟ್ಟು ಮಾಡಿಕೊಳ್ಳಿ. ಎಲ್ಲ ಸಾಮರ್ಥ್ಯ ಮತ್ತು ಸಹಾಯ ನಿಮ್ಮಲ್ಲೇ ಅಡಗಿದೆ. ಆದ್ದರಿಂದ ನಿಮ್ಮ ಭವಿಷ್ಯವನ್ನು ನೀವೇ ರೂಪಿಸಿಕೊಳ್ಳಿ ಅಂತ ಒಂದು ಮಾತು ಹೇಳ್ತಾರೆ ಯುವಕರಿಗೆ, ದೇಶದ ಯುವಕರಿಗೆ. ಅದೇ ರೀತಿ ನವ್ಯ ಕವಿ ಶ್ರೀ ಗೋಪಾಲಕೃಷ್ಣ ಅಡಿಗರು ಒಂದು ಕಡೆ ಹೇಳ್ತಾರೆ, ಕಟ್ಟುವೆವು ನಾವು ಹೊಸ ನಾಡೊಂದನ್ನು, ರಸದ ಬೀಡೊಂದನ್ನು, ನಮ್ಮೆದೆಯ ಕನಸುಗಳೇ ಕಾಮಧೇನು ಆದಾವು, ಕರೆದಾವು ವಾಂಛಿತವನು ಕರೆವ ಕೈಗಿವಿದೋ ಕನಸುಗಳ ಹರಕೆ, ಗುರಿತತ್ವ ದೊಮ್ಮುಖದ ಬಯಕೆ ಬೆಂಬಲಕ್ಕೆ ಎನ್ನುತ್ತಾ ಅವ್ರು ಹೇಳ್ತಾರೆ, ಹೊಸ ಭರವಸೆಯ ನಾಡೊಂದನ್ನು ಕಟ್ಟುವ ತಮ್ಮ ಆಶಯವನ್ನು ಅವರು ತಮ್ಮ ಆ ಕವಿತೆಯಲ್ಲಿ ವ್ಯಕ್ತಪಡಿಸಿದ್ದಾರೆ. ಅದೇ ರೀತಿ ಈ ನಾಡನ್ನು ಕಟ್ಟುವಲ್ಲಿ ಒಂದು ಯುವ ಜನತೆಯ ಪಾತ್ರ ಪ್ರಮುಖ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ ಮೊದಲಿಗೆ. ಅದೇ ರೀತಿ ಒಂದು ನಾಣ್ಣುಡಿ ಇದೆ, ಅಂದರೆ ಗಾದೆ, ಜೀವನವೆಂಬ ಹೊತ್ತಿಗೆಗೆ ಬೆಂಕಿ ಪ್ರೀತಿ ಹಚ್ಚುವ ದೀಪ ಅಂತ. ನೋಡಿ, ಶಿಕ್ಷಣವು ಕತ್ತಲೆಯ ಮಧ್ಯೆ ಬೆಳಕಿನಂತೆ ನಮ್ಮ ಜೀವನವನ್ನು ಬೆಳಗಿಸುತ್ತದೆ. ಇದು ಜ್ಞಾನವೇ ನಿರಂತರ ಬೆಳವಣಿಗೆಯ ಮೂಲಭೂತ ಆಧಾರ ಅಂತ. ಅಂದರೆ ನಮ್ಮ ಜೀವನದಲ್ಲಿ ಏನು ಪಡಿಬೇಕು, ವಿದ್ಯೆ ಶಿಕ್ಷಣ ಪಡೆದ್ರೆ ಮಾತ್ರ ನಾವು ಮುಂದೆ ಸಕ್ಸಸ್ ಕಾಣೋದು ಸಾಧ್ಯ ಅಂತ. ಅದೇ ರೀತಿ ಯತ್ನವೇ ಯಶಸ್ಸಿನ ದಾರಿ. ಅಂದರೆ ಯಾವುದೇ ಒಂದು ಗುರಿಯನ್ನು ಸಾಧಿಸಲು ಕಠಿಣ ಪರಿಶ್ರಮ, ಪ್ರಯತ್ನ ಮುಖ್ಯ. ಯಶಸ್ಸು ತಕ್ಷಣ ದೊರೆಯುವುದಿಲ್ಲ, ಅದು ನಿತ್ಯದ ಶ್ರಮದ ಫಲ. ಈ ಉಕ್ತಿ ಏನು ಸೂಚಿಸುತ್ತೆ ಅಂದರೆ ತಾಳ್ಮೆ ಮತ್ತು ಪ್ರಯತ್ನದ ಮಹತ್ವವನ್ನು ತಿಳಿಸುತ್ತದೆ. ಅಂದರೆ ವಿದ್ಯಾರ್ಥಿಗಳು ತಮ್ಮ ಪ್ರಯತ್ನದಲ್ಲಿ ನಂಬಿಕೆಯನ್ನು ಹೆಚ್ಚಿಸಲು ಈ ಉಕ್ತಿ ಒಂದು ಸಹಾಯ ಮಾಡುತ್ತೆ ವಿದ್ಯಾರ್ಥಿ.